ಈಗಾಗಲೇ ಅಜಿನೋಮೋಟೋ ಹಾಗೆ ಟೇಸ್ಟಿಂಗ್ ಪೌಡರ್ ಮತ್ತು ಉಪ್ಪಿನಕಾಯಿಗೆ ಬಣ್ಣ ಮಿಕ್ಸ್ ಮಾಡ್ತಕ್ಕಂಥದ್ದು ಅಥವಾ ಈ ಶಾಲಾ ಶಿಕ್ಷಕರು ಮೊಬೈಲ್ ಫೋನ್ಗಳನ್ನು ಕ್ಲಾಸ್ ಟೈಮ್ನಲ್ಲಿ ಉಪಯೋಗಿಸ್ತಕ್ಕಂಥದ್ದು, ಇವೆಲ್ಲ ವಿಚಾರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಶಿಕ್ಷಣ ಹಿರಿಯ ಅಧಿಕಾರಿಗಳಿಗೆ ಮನವಿಯನ್ನು ನೀಡಿ, ಈಗಾಗಲೇ ಸಾಕಷ್ಟು ಅಜಿನೋಮೋಟ ಮತ್ತು ಗೋಬಿಗೆ ಬಣ್ಣ ಅಥವಾ ಉಪ್ಪಿನಕಾಯಿಗೆ ಬಣ್ಣ ಹಾಕ್ತಕ್ಕಂಥದ್ದನ್ನು ನಿಷೇಧ ಮಾಡಲಿಕ್ಕೆ ನಮ್ಮ ಸಂಸ್ಥೆಯಿಂದ ಕೈ ಜೋಡಿಸಿರ್ತಕ್ಕಂಥದ್ದು ದಾವಣಗೆರೆ ಜಿಲ್ಲಾ ತಂಡಕ್ಕೆ ಒಂದು ಸಲ್ಲುತ್ತದೆ. ಈ ಒಂದು ದಾವಣಗೆರೆ ಜಿಲ್ಲಾ ತಂಡದ ಕೋತುಲ ಶ್ರೀನಿವಾಸ್ ಸರ್, ಹಾಗೆ ನೀತು ಮೇಡಮ್ ರವರು, ಹಾಗೆ ಹಿರಿಯ ಶಿಕ್ಷಕರಾದ ಅಥವಾ ಒಂದು ವಿಶೇಷ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ರುದ್ರಾಚಾರ್, ಹಾಗೆ ಮಂಜುನಾಥ್ ಸರ್ ವಕೀಲರು, ಇವರೆಲ್ಲರ ಪ್ರಜ್ವಲ್ ರವರು ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ದ್ರಾಕ್ಷಾಯಣಿ ಮತ್ತೆ ಇವರೆಲ್ಲರೂ ಸಹ ವಿಶೇಷವಾಗಿ ಒಂದು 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 ಸ ಒಂದು ಕಾರ್ಯವನ್ನು ನಮ್ಮ NHRIC ಸಂಸ್ಥೆಗೆ ಮಾಡಿರ್ತಾರೆ. ಅವ್ರಿಗೆಲ್ಲರಿಗೂ ಸಹ ನಮ್ಮ ಸಂಸ್ಥೆಯ ಕಡೆಯಿಂದ, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಮತ್ತು ರಾಜ್ಯ ಪದಾಧಿಕಾರಿಗಳು, ರಾಷ್ಟ್ರೀಯ ಪದಾಧಿಕಾರಿಗಳಿಂದ ಹೃದಯಪೂರ್ವಕ ಧನ್ಯವಾದಗಳು.